ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನೋ ಹಾಗೆ ಎಲ್ಲರಿಗೂ ಸಾಲ ಬೇಕು. ಈಗ ಬೈಕ್, ಮೊಬೈಲ್ನಿಂದ ಹಿಡಿದು ಜಾಕೆಟ್ ತನಕ ಇ ಎಂ ಐ ಮೂಲಕ ತೆಗೆದುಕೊಳ್ಳೋ ಕಾಲ ಬಂದಿದೆ. ಜನರು ಮಾತ್ರನ ಸಾಲ ಮಾಡಿ ತುಪ್ಪ ತಿನ್ನೋದು ಅಲ್ಲ, ಸರ್ಕಾರಗಳು, ದೇಶಗಳು ಕೂಡ ಸಾಲ ಮಾಡಿ ತುಪ್ಪ ತಿಂತಾ ಇದ್ದಾವೆ. ಸರ್ಕಾರದ ಬಳಿ ದುಡ್ಡು ಇಲ್ಲದೆ ಇದ್ದಾಗ ಬೇರೆ ಬೇರೆ ದೇಶಗಳ ಬಳಿ, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳ ಬಳಿ ಸಾಲ ತಗೊಳ್ತಾ ಇದ್ದಾರೆ. ಹಾಗಿದ್ರೆ ವಿಶ್ವದ ಟಾಪ್ ಟೆನ್ ಜಿ ಡಿ ಪಿ ಹೊಂದಿರೋ ರಾಷ್ಟ್ರಗಳು ಎಷ್ಟೆಷ್ಟು ಸಾಲ ಮಾಡಿವೆ? ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳೋ America ಎಷ್ಟು ಸಾಲ ಹೊಂದಿದೆ? Top ten G D P ರಾಷ್ಟ್ರಗಳಲ್ಲಿ ಯಾವ ದೇಶ ಹೆಚ್ಚು ಸಾಲವನ್ನು ಹೊಂದಿದೆ? ಭಾರತದ ಸಾಲ ಎಷ್ಟು? ಟಾಪ್ ಟೆನ್ ಅಲ್ಲ, ಟಾಪ್ ತರ್ಟಿ ಜಿ ಡಿ ಪಿಯಲ್ಲೂ ಬರದ, ಆದರೆ ಭಾರತೀಯರಿಗೆ ಆಸಕ್ತಿ ಇರೋ ಪಾಕಿಸ್ತಾನ, ಅದರ ಸಾಲದ ಕಥೆಯನ್ನು ಎಲ್ಲ ಅಂಕಿಅಂಶಗಳನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಒನ್ ಬೈ ಒನ್. ವಿಶ್ವದ number one G D P America. ಜಗತ್ತಿನ ದೊಡ್ಡಣ್ಣ ಅಂತ ಅನ್ಸ್ಕೊಂಡಿರೋ America ವಿಶ್ವದಲ್ಲೇ ಅತಿ ಹೆಚ್ಚು ಇಪ್ಪತ್ತೈದು ಟ್ರಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎರಡು ಸಾವಿರದ ಎಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿಯನ್ನು ಹೊಂದಿದೆ. ಭೌಗೋಳಿಕವಾಗಿ ವಿಶಾಲವಾದ ಭೂಭಾಗವನ್ನು ಹೊಂದಿರುವ America ತನ್ನ ಜಿ ಡಿ ಪಿಗಿಂತ ಅತಿ ಹೆಚ್ಚು ಸಾಲವನ್ನು ಹೊಂದಿದೆ. ಇಪ್ಪತ್ತೈದು trillion dollar G D P ಇದ್ರೆ ಸಾಲ ಮೂವತ್ತ್ಮೂರು ಟ್ರಿಲಿಯನ್ ಡಾಲರ್ ಇದೆ. ಈ ಮೂಲಕ ಟಾಪ್ ಟೆನ್ ಜಿ ಡಿ ಪಿಗಳ ಪಟ್ಟಿಯಲ್ಲಿ ಅತಿ ಹೆಚ್ಚು ಸಾಲ ಹೊಂದಿರೋ ಸಾಲಗಾರ America. America ಮೂವತ್ತೆರಡು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ಭಾರತ ಮತ್ತು China ನಂತರ ಜನಸಂಖ್ಯೆಯಲ್ಲಿ ಮೂರನೇ ಸ್ಥಾನದಲ್ಲಿ ಬರುತ್ತೆ. ಸೊ ಅಲ್ಲಿನ ಪ್ರತಿಯೊಬ್ಬ ಪ್ರಜೆಯ ಮೇಲೆ ಒಂದು ಪಾಯಿಂಟ್ ಸೊನ್ನೆ ಮೂರು ಲಕ್ಷ ಡಾಲರ್ ಸಾಲ ಇದೆ, ಅಂದರೆ ಸುಮಾರು ಎಂಬತ್ತೈದು ಲಕ್ಷ ರೂಪಾಯಿ ಸಾಲ ಇದೆ. America ಪುಟ್ಟ ದೇಶ Japan ನಿಂದ ಅತಿ ಹೆಚ್ಚು ಸಾಲವನ್ನು ಪಡೆದಿದೆ. Japan ನಂತರ ತನ್ನ ಪೈಪೋಟಿಯ ಶತ್ರು ಅಂತ ಕರೆದುಕೊಳ್ಳೋ China ದಿಂದ ಸಾಲ ಪಡ್ಕೊಂಡಿದೆ. ಹಾಗಂತ China ದ ಹತ್ರ Japan ಹತ್ರ ಹೋಗಿ ಸಾಲ ಕೊಡಿ ಅಂತ ಇವ್ರು ಕೇಳಿದ್ದಾರೆ ಅಂತಲ್ಲ. America ಸಾಲ ಪತ್ರಗಳನ್ನು ಇಶ್ಯೂ ಮಾಡಿದಾಗ, ಓ ಇಲ್ಲಿ ನಾವು ದುಡ್ಡು ಹಾಕಿದ್ರೆ ಸೇಫ್, ಒಳ್ಳೆ ರಿಟರ್ನ್ ಬರುತ್ತೆ ಅಂತ ಹೇಳಿ ಆ ರಾಷ್ಟ್ರಗಳೇ ಮುಗಿಬಿದ್ದು ಅಮೆರಿಕದ ಸಾಲಪತ್ರಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಆ ಮೂಲಕ ಇಂಡೈರೆಕ್ಟ್ ಆಗಿ ಅಮೆರಿಕಕ್ಕೆ ಸಾಲ ಕೊಟ್ಟಿದ್ದಾರೆ. China ಕೊರೋನಾ ಹುಟ್ಟಿಗೆ ಕಾರಣವಾಗಿ ಜಾಗತಿಕವಾಗಿ ಎಲ್ಲ ದೇಶಗಳ ಆರ್ಥಿಕತೆಗೆ ಕೊಡಲಿ ಇಟ್ಟುಕೊಟ್ಟ China ವಿಶ್ವದಲ್ಲೇ ಎರಡನೇ ಅತಿದೊಡ್ಡ ಆರ್ಥಿಕತೆಯನ್ನು ಹೊಂದಿರೋ ದೇಶ. ಹದಿನೇಳು ಪಾಯಿಂಟ್ ಏಳು ಎರಡು ಟ್ರಿಲಿಯನ್ ಡಾಲರ್ ಅಂದರೆ ಸುಮಾರು ಸಾವಿರದ ನಾನ್ನೂರ ಎಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿಯನ್ನು ಹೊಂದಿದೆ. China ದ ವಿದೇಶಿ ಸಾಲವನ್ನು ನೋಡೋದಾದರೆ ಎರಡು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ ಅಷ್ಟೇ ಸಾಲವನ್ನು ಹೊಂದಿದೆ. China ಇಷ್ಟು ಸಾಲ ಹೊಂದಿದ್ರೂ ಅಮೆರಿಕಾಗೆ ಅತಿ ಹೆಚ್ಚು ಸಾಲ ಕೊಟ್ಟಿರೋ ದೇಶಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆವಾಗಲೇ ಹೇಳಿದ ಹಾಗೆ ಇನ್ವೆಸ್ಟ್ಮೆಂಟ್ ಥರ ಹಾಕಿದ್ದಾರೆ America ಸಾಲಪತ್ರಗಳಲ್ಲಿ. ಕೇವಲ America ಅಲ್ಲ, ಪಾಕಿಸ್ತಾನ, ಶ್ರೀಲಂಕಾ ಸೇರಿದಂತೆ ಅಕ್ಕಪಕ್ಕದ ದೇಶಗಳಿಗೂ China ಸಾಲ ಕೊಟ್ಟು ಕತ್ತು ಹಿಸುಕಿದೆ. ಈ ದೇಶಗಳಿಗೆಲ್ಲ ಸಾಲ ಕೊಟ್ಟಿರೋದು ಕುತ್ತಿಗೆ ಹಿಚಕಕ್ಕೆ. Number three, Germany. ವಿಶ್ವದ ಆರ್ಥಿಕತೆಯಲ್ಲಿ ಮೂರನೇ ಸ್ಥಾನದಲ್ಲಿರೋ Germany ನಾಲ್ಕು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ ಅಂದರೆ ಸುಮಾರು ಮುನ್ನೂರ ಅರವತ್ತೈದು ಲಕ್ಷ ಕೋಟಿ ಜಿ ಡಿ ಪಿಯನ್ನು ಹೊಂದಿದೆ. ಆದರೆ Germany ಯ ವಿದೇಶಿ ಸಾಲ ಆರು ಪಾಯಿಂಟ್ ಆರು ಟ್ರಿಲಿಯನ್ ಡಾಲರ್ ಇದೆ. ಈ ಮೂಲಕ ಜಿ ಡಿ ಪಿಗಿಂತ ಅಧಿಕ ಸಾಲವನ್ನು Germany ಹೊಂದಿದೆ. ಯುರೋಪ್ನ ಈ ದೇಶ ಭೌಗೋಳಿಕವಾಗಿ ದೊಡ್ಡದಾಗೇನೆ ಇದೆ. Germany ಸುಮಾರು ಎಂಟು ಪಾಯಿಂಟ್ ಮೂರು ಎರಡು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಪ್ರತಿಯೊಬ್ಬ ಜರ್ಮನ್ ಪ್ರಜೆ ಮೇಲೆ ಎಪ್ಪತ್ತೊಂಬತ್ತು ಸಾವಿರ ಡಾಲರ್ ಸಾಲ ಇದೆ. Germany ಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಉತ್ಪಾದನೆ ಜಿ ಡಿ ಪಿಯ ದೊಡ್ಡ ಮೂಲ ಆಗಿದೆ. ವಿಶ್ವದ ಎಲ್ಲ ಲಕ್ಸುರಿ ಕಾರ್ಗಳನ್ನು ಉತ್ಪಾದಿಸುವುದು ಇದೇ ಜರ್ಮನ್ರು.
Number four, Japan. Top ten ಆರ್ಥಿಕತೆ ಹೊಂದಿರೋ ದೇಶಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋ Japan ಚಿಕ್ಕ ದೇಶ ಆಗಿದೆ. ಚಿಕ್ಕ ದೇಶ ಆದರೂ ಕೂಡ ಇಲ್ಲಿರೋ ಜನಸಂಖ್ಯೆ ಸುಮಾರು ಹನ್ನೆರಡು ಪಾಯಿಂಟ್ ಐದು ಕೋಟಿ, ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್, ಅಂದರೆ ಸುಮಾರು ಮುನ್ನೂರ ನಲವತ್ತೆಂಟು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿಯನ್ನು ಹೊಂದಿರೋ Japan ಅದಕ್ಕಿಂತ ಹೆಚ್ಚು ವಿದೇಶಿ ಸಾಲವನ್ನು ಹೊಂದಿದೆ. ಒಟ್ಟು ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಟ್ರಿಲಿಯನ್ ಡಾಲರ್ ಸಾಲವನ್ನು ಹೊಂದಿದೆ. ತನ್ನ ಜಿ ಡಿ ಪಿಗಿಂತ ಅತಿ ಹೆಚ್ಚು ಸಾಲ ಹೊಂದಿದ್ರೂ Japan ಜಗತ್ತಿನ ದೊಡ್ಡಣ್ಣ ಅನಿಸ್ಕೊಂಡಿರೋ ಅಮೆರಿಕಾಗೂ ಸಾಲ ಕೊಟ್ಟಿದೆ. ಅಗೇನ್ ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ವಿ ಅದರ ಕಥೆ ಏನು ಅಂತ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡೇಟಾ ಪ್ರಕಾರ ಅಮೆರಿಕಾಗೆ ಅತಿ ಹೆಚ್ಚು ಸಾಲ ಕೊಟ್ಟಿರೋ ರಾಷ್ಟ್ರಗಳ ಪೈಕಿಯಲ್ಲಿ Japan ಮೊದಲ ಸ್ಥಾನದಲ್ಲಿದೆ. Number five, Bharat. ಜಾಗತಿಕವಾಗಿ ಆರ್ಥಿಕತೆಯಲ್ಲಿ ನಾಗಾಲೋಟದೊಂದಿಗೆ ಮುನ್ನುಗ್ತಾ ಇರೋ ಭಾರತ ಪ್ರಸ್ತುತ ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆ, ಶೀಘ್ರದಲ್ಲಿ ಮೂರನೇ ಅತಿದೊಡ್ಡ ಆರ್ಥಿಕತೆ ಆಗುತ್ತೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಅನ್ನೋ ನಿರೀಕ್ಷೆ ಕೂಡ ಇದೆ. ಸದ್ಯಕ್ಕೆ ಮೂರು ಪಾಯಿಂಟ್ ಏಳು ಮೂರು ಟ್ರಿಲಿಯನ್ ಡಾಲರ್ ಅಂದ್ರೆ ಸುಮಾರು ಮುನ್ನೂರ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿಯನ್ನು ಹೊಂದಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರೋ ಭಾರತದ ವಿದೇಶಿ ಸಾಲ ಆರುನೂರ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಮಾತ್ರ, ಐವತ್ತೆರಡು ಲಕ್ಷ ಕೋಟಿ ರೂಪಾಯಿ. ಈ ಮೂಲಕ ಭಾರತದ ಪ್ರತಿಯೊಬ್ಬ ಪ್ರಜೆ ಮೇಲೆ ಮೂವತ್ತೇಳು ಸಾವಿರ ರೂಪಾಯಿ ಸಾಲ ಇದೆ. ಇದರೊಂದಿಗೆ ವಿಶ್ವದಲ್ಲಿ ಸೋಕಾಲ್ಡ್ ಮುಂದುವರೆದ ದೇಶಗಳು ಅಂತ ಹೇಳಿಕೊಳ್ಳೋ ದೇಶಗಳಿಗೆ ಹೋಲಿಸಿದ್ರೆ ಜಿ ಡಿ ಪಿ ಕಂಪೇರ್ ಮಾಡಿದ್ರೆ ಭಾರತದ ಸಾಲ ತುಂಬಾನೇ ಕಮ್ಮಿ ಇದೆ. ಈ ವಿಚಾರದಲ್ಲಿ ಖುಷಿ ಪಡಬೇಕು, ಹಾಗಂತ ತುಂಬಾ ಖುಷಿ ಪಡೋ ಅಗತ್ಯನೂ ಇಲ್ಲ. ಯಾಕೆ ಅಂದ್ರೆ ಸಾಲ ಮರುಪಾವತಿ ಸಾಮರ್ಥ್ಯದ ಆಧಾರದ ಮೇಲೆ ರಾಷ್ಟ್ರಗಳ ಸಾಲ ಪಡೆಯುವ ಸಾಮರ್ಥ್ಯ ಕೂಡ ಜಾಸ್ತಿ ಆಗುತ್ತೆ. America, China, Germany, Japan ಅಂತ ರಾಷ್ಟ್ರಗಳಿಗೆ ಸಾಲ ಮರುಪಾವತಿಯ ಸಾಮರ್ಥ್ಯ ಕೂಡ ಜಾಸ್ತಿ ಇದೆ ಅಂತ ಅರ್ಥ. ಅಂದ್ರೆ ಕೊಟ್ಟ ಸಾಲವನ್ನ ಮರುಪಾವತಿ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಒಳ್ಳೆ ಇಂಟ್ರೆಸ್ಟ್ ರೇಟ್ಗೆ, ಕಮ್ಮಿ ಇಂಟ್ರೆಸ್ಟ್ ರೇಟ್ಗೆ ಅವರಿಗೆ ಸಾಲ ಸಿಗುತ್ತೆ ಅಂತ ಅರ್ಥ. Next, United Kingdom. ಒಂದು ಕಾಲದಲ್ಲಿ ತುಂಬಾ ಶಕ್ತಿಶಾಲಿಯಾಗಿದ್ದ ದೇಶ, ಜಗತ್ತಿನ ದೊಡ್ಡಣ್ಣ ಅಥವಾ ದೊಡ್ಡಕ್ಕ ಆಗಿದ್ದ ದೇಶ ಇದು. America ಸೂಪರ್ ಪವರ್ ಆಗಕ್ಕಿಂತ ಮುಂಚೆ ಇವರೇ ಪ್ರೀ ಎಮಿನೆಂಟ್ ಸೂಪರ್ ಪವರ್. ಅವಾಗ ಭಾರತ ಸೇರಿದಂತೆ ಪ್ರಪಂಚದ ಎಷ್ಟೋ ದೇಶಗಳನ್ನ ಲೂಟಿ ಮಾಡಿ ದುಡ್ಡಲ್ಲಿ ಈಗ ಬದುಕ್ತಾ ಇದೆ ಈ ದೇಶ ಇದು. ಈಗ ಲೂಟಿ ಎಲ್ಲೂ ಮಾಡೋಕ್ಕಾಗ್ತಾ ಇಲ್ಲ, ಹೀಗಾಗಿ ಅತ್ಯಂತ ಕಳಪೆ ಪರಿಸ್ಥಿತಿಯಲ್ಲಿದ್ದಾರೆ. ಬೇರೆ ದೇಶಗಳಿಂದ ದೋಚಿದ್ದ ಸಂಪತ್ತು ಖಾಲಿ ಆಗ್ತಾ ಬರ್ತಾ ಇದೆ. ಭಾರತದ ನಂತರ ಆರನೇ ಅತಿದೊಡ್ಡ ಆರ್ಥಿಕ ರಾಷ್ಟ್ರ ಆಗಿರೋ UK, ಇವ್ರನ್ನ ಸೈಡ್ ಹೊಡೆದು ಹಾಕಿದೀವಿ, ಅವ್ರಿಗಿಂತ ಬಹಳ ಮುಂದೆನೂ ಹೋಗ್ತಾ ಇದೀವಿ, ಇನ್ನೂ ಹೋಗ್ತೀವಿ. ಮೂರು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಜಿ ಡಿ ಪಿಯನ್ನು ಹೊಂದಿದ್ದಾರೆ. ಇದೇ ವೇಳೆ ಜಿ ಡಿ ಪಿಗಿಂತ ಆಲ್ಮೋಸ್ಟ್ ಮೂರು ಪಟ್ಟು ಅಧಿಕ ವಿದೇಶಿ ಸಾಲವನ್ನು ಹೊಂದಿದ್ದಾರೆ. ಎಷ್ಟು ಗೊತ್ತಾ ಬ್ರಿಟಿಷರ ಸಾಲ? ಇದುವರೆಗೂ ಹೇಳಿದ್ವಲ್ಲ ನಾವು, ಎಲ್ಲ ರಾಷ್ಟ್ರಗಳಿಗಿಂತ ಜಾಸ್ತಿ ಜಿ ಡಿ ಪಿ ಕಂಪೇರ್ ಮಾಡಿದಾಗ ಮೂರು ಚಿಲ್ಲರೆ trillion dollar G D P ಹೊಂದಿರೋ ಇವರು ಒಂಬತ್ತು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಸಾಲವನ್ನು ಹೊಂದಿದ್ದಾರೆ. ಸಾಲಗಾರ ದೇಶಗಳ ಪಟ್ಟಿಯಲ್ಲಿ America ನಂತರ ಎರಡನೇ ಸ್ಥಾನದಲ್ಲಿ ಬರ್ತಾರೆ. ಜಿ ಡಿ ಪಿ ಲೆಕ್ಕಾಚಾರ ಹಾಕಿದಾಗ ಬಹುಶಃ ಇವ್ರದೇ ಅತಿ ಹೆಚ್ಚು ಅಂತ ಕಾಣುತ್ತೆ ಟಾಪ್ ಆರ್ಥಿಕತೆಗಳಲ್ಲಿ. ನೋಡ್ತಾ ಹೋಗೋಣ ಬಿಡಿ ಮುಂದೆ. ಈ ಮೂಲಕ UK ಜನರ ಮೇಲೆ ಸುಮಾರು ಒಂದು ಕೋಟಿ ರೂಪಾಯಿಗೂ ಅಧಿಕ ಸಾಲ ಇದೆ ಪ್ರತಿಯೊಬ್ಬರ ಮೇಲೆ.
ವಿಲ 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 ಅಂತ ಒದ್ದಾಡ್ತಾ ಇದೆ. UK ದುಡ್ಡಿಲ್ಲದೆ ಸಾಲ ಮಾಡ್ಕೊಂಡು ತುಪ್ಪ ತಿಂತಾ ಇದ್ದಾರೆ. Number seven, France. ಇಂಗ್ಲೆಂಡ್ನಂತೆ ವಸಾಹತುಶಾಹಿ ದೇಶವಾಗಿದ್ದ France ಏಳನೇ ಅತಿದೊಡ್ಡ ಆರ್ಥಿಕತೆಯನ್ನು ಹೊಂದಿದೆ. ಮೂರು ಪಾಯಿಂಟ್ ಸೊನ್ನೆ ಐದು trillion dollar G D P ಹೊಂದಿದ್ದು, ಜಿ ಡಿ ಪಿಗಿಂತ ಎರಡಕ್ಕೂ ಅಧಿಕ ಪಟ್ಟು ವಿದೇಶಿ ಸಾಲವನ್ನು ಹೊಂದಿದ್ದಾರೆ. ಸುಮಾರು ಏಳು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಸಾಲ ಹೊಂದಿರೋ France ಸಾಲಗಾರ ರಾಷ್ಟ್ರಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. France ಜಿ ಡಿ ಪಿಯ ಪ್ರಮುಖ ಸೋರ್ಸ್ ಪ್ರವಾಸೋದ್ಯಮ. ಅದು ಬಿಟ್ಟರೆ ಸ್ವಲ್ಪ ಡಿಫೆನ್ಸ್ ಹಾಗೂ ಏರೋಸ್ಪೇಸ್ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. Number eight, Italy. ಯುರೋಪ್ನ ಪ್ರಾಚೀನ ರಾಷ್ಟ್ರ ಮತ್ತು ನಾಗರಿಕತೆಗಳಲ್ಲೊಂದಾಗಿರೋ Italy ಎರಡು ಪಾಯಿಂಟ್ ಒಂದು ಒಂಬತ್ತು ಟ್ರಿಲಿಯನ್ ಡಾಲರ್ ಜಿ ಡಿ ಪಿಯನ್ನು ಹೊಂದಿ ಎಂಟನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಆರು ಕೋಟಿಗೂ ಅಧಿಕ ಜನಸಂಖ್ಯೆ ಹೊಂದಿರುವ ಇಟಲಿಯಲ್ಲಿ ಟೂರಿಸಂ, ವ್ಯವಸಾಯ ಆದಾಯದ ಪ್ರಮುಖ ಮೂಲ. ಜಿ ಡಿ ಪಿಗಿಂತ ಅಧಿಕ ಸಾಲವನ್ನು ಹೊಂದಿರೋ Italy ಎರಡು ಪಾಯಿಂಟ್ ಏಳು ಟ್ರಿಲಿಯನ್ ಡಾಲರ್ ಸಾಲವನ್ನು ಹೊಂದಿದೆ. ಈ ಮೂಲಕ ಪ್ರತಿಯೊಬ್ಬ ಇಟಲಿಯ ಪ್ರಜೆ ಮೇಲೆ ಮೂವತ್ತು ಲಕ್ಷಕ್ಕೂ ಅಧಿಕ ಸಾಲ ಇದೆ. Number nine, Brazil. ದಕ್ಷಿಣ ಅಮೆರಿಕನ್ ರಾಷ್ಟ್ರವಾಗಿರೋ Brazil ಒಂಬತ್ತನೇ ಅತಿದೊಡ್ಡ ಆರ್ಥಿಕತೆ. ಎರಡು ಪಾಯಿಂಟ್ ಒಂದು ಮೂರು trillion dollar G D P ಹೊಂದಿರೋ Brazil ಕೇವಲ ಪಾಯಿಂಟ್ ಸೊನ್ನೆ ಎಂಟು ಐದು ಟ್ರಿಲಿಯನ್ ಸಾಲ, ಅಂದರೆ ಏಳು ಲಕ್ಷ ಕೋಟಿ ಸಾಲವನ್ನು ಮಾತ್ರ ಹೊಂದಿದೆ. ಜಿ ಡಿ ಪಿಗಿಂತ ತುಂಬ ಕಮ್ಮಿ ಸಾಲವನ್ನು ಹೊಂದಿದ್ದಾರೆ ಇವರು. Number ten, Canada. ಹತ್ತನೇ ಅತಿದೊಡ್ಡ ಆರ್ಥಿಕತೆ ಹೊಂದಿರೋ Canda ಎರಡು ಪಾಯಿಂಟ್ ಒಂದು ಎರಡು ಟ್ರಿಲಿಯನ್ ಡಾಲರ್ ಜಿ ಡಿ ಪಿಯನ್ನು ಹೊಂದಿದೆ. ಎರಡು ಪಾಯಿಂಟ್ ಆರು ಟ್ರಿಲಿಯನ್ ಡಾಲರ್ ವಿದೇಶಿ ಸಾಲ ಹೊಂದೋ ಮೂಲಕ ಜಿ ಡಿ ಪಿಗಿಂತ ಸಾಲವನ್ನು ಹೆಚ್ಚಾಗಿ ಹೊಂದಿದೆ. ಪಾಕಿಸ್ತಾನದ ಕಥೆಯೇನು? ಕೊನೆಯದಾಗಿ ಪಕ್ಕದ ಪಾಕಿಸ್ತಾನದ ವಿಚಾರ. ಜಿ ಡಿ ಪಿಯಲ್ಲಿ ಟಾಪ್ ತರ್ಟಿ ಒಳಗೂ ಬರಲ್ಲ, ಟೆನ್ ಬಿಡಿ. ಆದರೆ ಭಾರತೀಯರಿಗೆ ಕುತೂಹಲ ಇರುತ್ತಲ್ಲ, ಹಾಗಾಗಿ ಹೇಳ್ತಾ ಇದ್ದೀವಿ ನಮ್ಮ ತಮ್ಮಂದ್ರು ಏನು ಮಾಡ್ತಿದ್ದಾರೆ ಅಂಥೇಳಿ, ದಾರಿ ತಪ್ಪಿರೋ ತಮ್ಮಂದ್ರು. ಜಾಗತಿಕ ಜಿ ಡಿ ಪಿ ಲಿಸ್ಟ್ನಲ್ಲಿ ನಲವತ್ತೊಂದನೇ ಸ್ಥಾನದಲ್ಲಿರೋ ಪಾಕಿಸ್ತಾನ ಮುನ್ನೂರ ಎಪ್ಪತ್ತೇಳು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಮೂವತ್ತೊಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿಯನ್ನು ಹೊಂದಿದೆ. ವಿದೇಶಿ ಸಾಲದ ವಿಚಾರಕ್ಕೆ ಬಂದರೆ ನೂರ ಇಪ್ಪತ್ತೆಂಟು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಸಾಲ ಇದೆ. ಅಷ್ಟೇನಾ ಅಂತ ಕೇಳಿದ್ರೆ, ಮೊದಲೇ ಹೇಳಿದ ಹಾಗೆ ದೇಶಗಳ ಮರುಪಾವತಿ ಸಾಮರ್ಥ್ಯದ ಮೇಲೆ ಸಾಲಗಳನ್ನು ಕೊಡಲಾಗತ್ತೆ. ನಿಮಗೀಗಾಗಲೇ ಪಾಕಿಸ್ತಾನದ ಆರ್ಥಿಕ ಬಿಕ್ಕಟ್ಟಿನ ಬಗ್ಗೆ ಪರಿಚಯ ಇದೆ. I M F ಬಳಿ ಸಾಲ ಕೇಳೋಕೆ ಪಾಕಿಸ್ತಾನ ಒದ್ದಾಡ್ತಾ ಇದೆ, ಕೊಡ್ರಿ ಪ್ಲೀಸ್, ನೀವು ಹೇಳ್ದಂಗೆ ಕೇಳ್ತೀವಿ ಕೊಡ್ರಿ ಅಂತ. ಆರ್ಥಿಕವಾಗಿ ದಿವಾಳಿ ಆಗ್ತಿರೋ ದೇಶಗಳಿಗೆ ಸಾಲ ಸಿಗೋದು ತುಂಬ ಕಮ್ಮಿ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಪ್ರಮುಖ ದೇಶಗಳ ಸರ್ಕಾರಗಳ ಸಾಲದ ಕತೆ. ಈ ರೀತಿ ಸರ್ಕಾರಗಳು ನಾನಾ ರೀತಿ ಸಾಲ ಎತ್ತುತ್ತಾ ಇರ್ತವೆ, ಬಾಂಡ್ಗಳನ್ನು ಇಶ್ಯೂ ಮಾಡ್ತವೆ, ಅದನ್ನು ಬೇರೆ ರಾಷ್ಟ್ರಗಳು ಖರೀದಿ ಮಾಡ್ತವೆ, ಕೆಲವೊಮ್ಮೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದಲೂ ಸಾಲ ಪಡಿತವೆ. ಒಟ್ಟಿನಲ್ಲಿ ಇಡೀ ಜಗತ್ತೇ ಸಾಲ ಮಾಡಿ ತುಪ್ಪ ತಿಂತಾ ಇದೆ ಅಂತ ಆಯಿತು. ಅದರಲ್ಲಿ ಭಾರತ, Brazil ಎಲ್ಲ ಸ್ವಲ್ಪ ಪರವಾಗಿಲ್ಲ. ವಿಶೇಷವಾಗಿ ಭಾರತ ಪರವಾಗಿಲ್ಲ, ಯಾಕಂದರೆ ಜಿ ಡಿ ಪಿ ಕಂಪೇರ್ ಮಾಡಿದ್ರೆ ಬಹಳ ಕಮ್ಮಿ ಸಾಲ ಮಾಡಿದೆ. ಸಾಲ ಪಡೆಯೋಕೆ ಸಾಮರ್ಥ್ಯ ಇರಬೇಕು ನಿಜ, ಆದರೆ ಭಾರತಕ್ಕೆ ಇನ್ನಷ್ಟು ಸಾಲ ಪಡೆಯೋ ಸಾಮರ್ಥ್ಯ ಡೆಫಿನೆಟ್ಲಿ ಇದೆ. ಆದರೆ ಭಾರತ ಚಾಪೆ ಇದ್ದಷ್ಟೇ ಕಾಲು ಚಾಚು ಅಂತ ಜಾಸ್ತಿ ಸಾಲ ಮಾಡ್ಕೊಳ್ದೆ ಆ ಒಂದು ಪರಂಪರೆ ನಮ್ಮಲ್ಲಿ ಮುಂಚಿನಿಂದಲೂ ಕೂಡ ನಾವು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಇವಾಗಲೂ ಕೂಡ ನಾವು ಆ ವಿಚಾರದಲ್ಲಿ ದಿವಾಳಿ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಬೆಟರ್ ಸಿಚುವೇಶನಲ್ಲಿ ಇದ್ದೀವಿ. ಪಾಕಿಸ್ತಾನ ವಿಚಾರ ಬಿಡಿ, ಜಿ ಡಿ ಪಿ ಕಂಪೇರ್ ಮಾಡೋದ್ರೆ ಜಿ ಡಿ ಪಿನೂ ಅಲ್ಲಿ ಇಲ್ಲ, ಸಾಲನೂ ಯಾರು ಕೊಡಲ್ಲ, ಸುಮ್ಮನೆ ಕೇಳ್ತಾ ಇದ್ದಾರೆ, ಅವ್ರು ಇವ್ರ ಹತ್ರ ಕೇಳ್ತಾ ಓಡಾಡ್ತಾ ಇದ್ದಾರೆ. I M F ಕೂಡ ಸಿಕ್ಕಾಪಟ್ಟೆ ಕಂಡೀಷನ್ ಹಾಕಿ ಸಾಲ ಸ್ವಲ್ಪನೇ ಸ್ವಲ್ಪನೇ ಕೊಡ್ತಾ ಇದೆ. ಇನ್ನು ಈ ಸೌದಿ, ಯು ಎ ಎಲ್ಲ ಏನು ಮಾಡ್ತಿದ್ದಾರೆ ಗೊತ್ತಾ? ಪಾಕಿಸ್ತಾನ ಸೆಂಟ್ರಲ್ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಇಡ್ತೀವಿ ಅಂಥೇಳಿ ಸಾಲ ಅಂತ ತೋರಿಸ್ಕೊಳ್ಳಲ್ಲ, ಪಾಕಿಸ್ತಾನ ಸೆಂಟ್ರಲ್ ಬ್ಯಾಂಕಲ್ಲಿ ಡೆಪಾಸಿಟ್ ಇಡೋದಂತೆ ಅವರು. ಆಮೇಲೆ ಅದನ್ನು ಏನಾದ್ರು ಖರ್ಚು ಮಾಡ್ಕೊಳ್ಳಿ ಅಂತ ಬಿಡೋದು. ಪಾಕಿಸ್ತಾನದಲ್ಲಿ ಆ ದುಡ್ಡನ್ನು ತಗೊಂಡು ಖರ್ಚು ಮಾಡ್ತಾ ಇದ್ದಾರೆ. ಈ ರೀತಿ ಇಂಡೈರೆಕ್ಟಾಗಿ ಸಾಲವನ್ನು ಕೂಡ ಪಾಕಿಸ್ತಾನ ಪಡೀತಾ ಇದೆ. China ಕೂಡ ಸಿಕ್ಕಾಪಟ್ಟೆ ಪಾಕಿಸ್ತಾನಕ್ಕೆ ಸಾಲ ಕೊಟ್ಟು ಕೊಟ್ಟು ಸಿಕ್ಕಾಕಿಸ್ತಾ ಇದೆ. ಈ ರೀತಿ ಎಲ್ಲ ಕಂಡೀಷನ್ ಇದೆ. ಇದಾಗಿತ್ತು ಟಾಪ್ ಜಿ ಡಿ ಪಿ ಹೊಂದಿರೋ ರಾಷ್ಟ್ರಗಳ ಸಾಲ ಎಷ್ಟು, ಭಾರತದ ಸ್ಥಾನಮಾನ ಏನು ಅದರಲ್ಲಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.